ಮಾತಕ್ಲೆಗ್ಲ ನಮಸ್ಕಾರ. Kathyayini creation YouTube channel welcome ಮಲ್ತೊಂದುಲ್ಲೆ. ನಿಕಲೆ ಮಾತಕ್ಲೆಗ್ಲ ಗೊತ್ತಿಪ್ಪು, ಕರಿನ ಒಂಜರೆ ವರ್ಷೊಡ್ದಿಂಚಿ ಎನ್ನ ಸ್ವಂತ ಏನಂಚನೆ Kathyayini ಟ್ಯೂಷನ್ ಕ್ಲಾಸಸ್ ಪಂದ್ ಮಲ್ತೊಂದುಲ್ಲೆ. ಎಂಕಲ್ನ ಟ್ಯೂಷನ್ ಕ್ಲಾಸ್ ಐದನೇ ಕ್ಲಾಸ್ ದ ಭಾಗ್ಯಶ್ರೀ ಪನ್ಪಿನ ಒಂದು ಸ್ಟೂಡೆಂಟ್ ಉಲ್ಲದು, ಆದಿಪ್ಪಿ ಕನ್ನಡ ಮೀಡಿಯಂದ ಸ್ಟೂಡೆಂಟ್ ಮೇರ್. ಸೊ ಮೇರ್ ಇನಿ ಒಂಜಿ ಸೈನ್ಸ್ ದ ಎಕ್ಸ್ಪೆರಿಮೆಂಟ್ ಮಲ್ಪೆರ್ಗೆ, ವಿಜ್ಞಾನದ ಒಂಜಿ ಎಲ್ಯ ಪ್ರಯೋಗ. ಸೊ ಯಾನಿತ್ತೆ ಸಾನ್ವಿ ಬೊಕ್ಕ ಭಾಗ್ಯಶ್ರೀ ಅರೇನು ಲೆತ್ತೊಂದುಲ್ಲೆ. ಸೊ ಅಕ್ಲು ನಿಕಲೆಗೆ ಎಕ್ಸ್ಪೆರಿಮೆಂಟ್ ಎಕ್ಸ್ಪ್ಲೇನ್ ಮಲ್ಪೆರು ಕನ್ನಡಡ್. ಸೊ ಇತ್ತೆ ಅಕ್ಲೆ ಲೆತ್ತೊಂದುಲ್ಲೆ. ಅವು ಎಕ್ಸ್ಪೆರಿಮೆಂಟ್ ದಾದ ಏನಪ್ಪ ಎಂಕ್ ದಾಲ ಗೊತ್ತಿಗೆ. ಸೊ ಜೋಕುಲೆ ಎಂಕ್ಲ Kathyayini ಟ್ಯೂಷನ್ ಜೋಕುಲೆ ಎಕ್ಸ್ಪ್ಲೇನ್ ಮಲ್ಪೆರು. ಸಾನ್ವಿ ಆಚಾರ್ಯ ಬೊಕ್ಕ ಭಾಗ್ಯಶ್ರೀ ಬರ್ರಿ.
ನಮಗೆ 3 ಲೋಟ, ಒಂದು 3 ನಿಂಬೆಹಣ್ಣು ಮತ್ತು ಉಪ್ಪು ಬೇಕು. ನೀರು ಫಸ್ಟು 3 ಲೋಟ ತಗೊಳ್ಬೇಕು.
ಸ್ವಲ್ಪ ಹಾಗೆ ನಿಂದು.
ನಮಗೆ 3 ಲೋಟ ಬೇಕು, 3 ನಿಂಬೆಹಣ್ಣು ಮತ್ತು ಉಪ್ಪು. ಮೊದಲಿಗೆ 3 ಲೋಟಗಳನ್ನು ತೆಗೆದುಕೊಳ್ಬೇಕು. ಆಮೇಲೆ 3ಕ್ಕೂ ಸಮಾನವಾಗಿ ನೀರು ಹಾಕಬೇಕು. ಅನಂತರ ಒಂದು ಲೋಟಕ್ಕೆ ನಿಂಬೆಹಣ್ಣು ಹಾಕಬೇಕು. ಅದು ಕೆಳಭಾಗದಲ್ಲಿ ಇರುತ್ತದೆ. ಮತ್ತು ಉಪ್ಪನ್ನು ಹಾಕಿ ಸರಿ ಮಿಕ್ಸ್ ಮಾಡಬೇಕು. ಅದು ಕರಗ್ತದೆ. ಮತ್ತು ಅದಕ್ಕೆ ನಿಂಬೆಹಣ್ಣು ಹಾಕಬೇಕು. ಅದು ಮೇಲೆ ತೇಲ್ತದೆ. ಮತ್ತೊಂದು ಲೋಟಕ್ಕೆ ನಿಂಬೆಹಣ್ಣು ಹಾಕಿ ಮತ್ತೆ ಉಪ್ಪು ಹಾಕಬೇಕು.
ನಿಂಬೆ ಹಣ್ಣು ಹಾಕಿದ ನಂತರ ಹಾಕಲಿಕ್ಕೆ.
ಅದನ್ನು ಮಿಕ್ಸ್ ಮಾಡಬೇಕು.
ಇದಕ್ಕೆ ಕಾರಣ ಏನೆಂದರೆ, ಒಂದು ವಸ್ತು ನೀರಿನಲ್ಲಿ ಮುಳುಗಲು ಸಾಂದ್ರತೆ ಅತಿ ಅವಶ್ಯಕ. ಹಾಕಿ ಆದ್ಮೇಲೆ ಉಪ್ಪು ಹಾಕಿದ್ರೆ ಅದು ಹೇಗೆ ತೇಲ್ತದೆ ಅಂತ.
ಈ ಇಂಥ ಎಕ್ಸ್ಪೆರಿಮೆಂಟ್ ದಾದ ಪನ್ನಗ, ಲಿಂಬೆ ಪುಳಿ ನಾರ್ಮಲ್ ನೀರುಡೆ ಎಂಚ ಇಪ್ಪುಂಡು, ಉಪ್ಪುದ ನೀರುಡೆ ಎಂಚ ಇಪ್ಪುಂಡು ಪಂದ್ ತೋಜಾವನವೇ ಒಂದು ಎಕ್ಸ್ಪೆರಿಮೆಂಟ್. ನಾರ್ಮಲ್ ವಾಟರ್ ಲಿಂಬೆ ಪುಳಿ ಪಾಡುಂಡ ಅವು ತಿರ್ತುಡು ಉಂಟುಂಡು. ಉಪ್ಪು ನೀರುಡು ಪಂಡ ಅವು ಏನಾಪುಂಡು? ಫ್ಲೋಟ್ ಆಪುಂಡು, ತೇಲುಂಡು. ಉಂಡಾರ್ ಏನ ಮಲ್ದಿನ ಪನ್ನಾಗ, ಸುರೂಟು ನಾರ್ಮಲ್ ವಾಟರ್ಗೆ ಪಾರ್ತುಯೇರು. ಅದ ಲಿಂಬೆ ಪುಳಿ ಏನಾಪುಂಡು? ಇಂಚೆನೆ ಅಡಿಟು ಉಂತುಂಡು. ಆಯ್ ಬೊಕ ಉಪ್ಪು ಪಾರ್ದು ಮಿಕ್ಸ್ ಮಲ್ತೆರ್. ಅದಾಗ ಏನಾಂಡ ತೇಲುಂಡು. ಸೊ ಒಂದು ಎಕ್ಸ್ಪೆರಿಮೆಂಟ್, ಸೊ ನೈಸ್ ಎಕ್ಸ್ಪೆರಿಮೆಂಟ್. ಎಂಕಲೆಗ್ ಒಂಜಿ ಪೊಸಾತ್ ಕಲ್ಪರೆಗಾಂಡ್. ಎಂಕ್ಲ ಗೊತ್ತಿತ್ತದು BSc student ಅದ. ಸೊ ಪೊಸಾತ ಜೋಕ್ಲೆಡ್ದೆಲ್ಲ ಕಲ್ಪರೆ ತಿಕ್ಕೊಂಡು. So thank you, thank you so much. ಮಾತ ಕ್ಲಾಪ್ ಪಾಡ್ಲಿ.